ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಇದನ್ನು ನಾನು ನಿನ್ನೆ ಲೇಟ್ ನೈಟೇ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದರೆ ಇವತ್ತು ನಾನು ಊರಲ್ಲಿಲ್ಲ. ಮಾರ್ಕೆಟು ನಿನ್ನೆ ಏನಾಯಿತು ಅಂತಂದರೆ 150 ಪಾಯಿಂಟ್ ಮೈನಸ್ಸಲ್ಲಿತ್ತು. ಆಮೇಲೆ ಸ್ನೇಹಿತರನ್ನೆಲ್ಲ ಇಟ್ಟು ಪಂಪ್ ಹೊಡೆದ್ರು, ಮಾರ್ಕೆಟ್ನ ಕಷ್ಟಪಟ್ಟು ಏರಿಸಿದ್ರು 50 ಪಾಯಿಂಟ್ವರೆಗೂ. ಅದಾದಮೇಲೆ ಏನಪ್ಪ ಅಂತಂದರೆ 2 ಗಂಟೆಗೆ ಯುರೋಪಿಯನ್ ಯೂನಿಯನ್ ಮಾರ್ಕೆಟು ತೆಗೆದಾದ್ಮೇಲೆ ಅಂತ ಹಾಕಿ ಒಂದೇ ಏಟು 98 ಪಾಯಿಂಟು. ಪಾಪ ಎಷ್ಟು ಇಂಟ್ರಾಡೇ ಟ್ರೇಡರ್ಸು ದುಡ್ಡನ್ನು ಗೋಲ್ ಬಿಟ್ಟಿರ್ತೀರಾ ಅಂತ ಅನ್ನೋದು ಗೊತ್ತಿಲ್ಲ. ಇದರಿಂದಾನೇ ಹೇಳೋದು ಟ್ರೇಡ್ ಮಾಡಬೇಡಿ ಅಂತ. ರೀಸೆಂಟಾಗಿ ಒಂದು ವಿಡಿಯೋ ನೋಡಿದೆ, ದೇವಾಶಿಸ್ ವಾಸಸ್ ಹಾಕಿರುವಂಥ ಒಂದು ವಿಡಿಯೋ. ಅವ್ರು ಏನು ಹೇಳ್ತಿದ್ದಾರೆ ಅಂತಂದರೆ, ಈ ಡಿರವೇಟಿವ್ ಮಾರ್ಕೆಟ್ ಅಂತ ಅನ್ನೋದು ಬರೀ ಜೂಜಾಟ ಆಡುವಂಥ ಮಾರ್ಕೆಟ್ ಅಂತ ಹೇಳ್ತಿದ್ದಾರೆ. ಯಾಕೆ ಅಂತಂದರೆ ಒರಿಜಿನಲ್ ಆಗಿ ನೀವು ಈ ಮಾರ್ಕೆಟ್ನಲ್ಲಿ ನೋಡಿದ್ರಿ ಅಂದರೆ ಹೇಗಿರಬೇಕು ಅಂತಂದರೆ ನಿಮ್ಮ ಪೊಸಿಷನ್ನ ಹೆಡ್ಜ್ ಮಾಡೋವಂಥ ಒಂದು ಮಾರ್ಕೆಟ್ ಆಗಿ ಇರಬೇಕು. ಆದರೆ ಇಂಡಿಯಾದಲ್ಲಿ ನೋಡಿದ್ರೆ 90% of the options and futures Nifty, Bank Nifty ಅಲ್ಲಿ ತುಂಬ ಮೈನರ್ ಪೋರ್ಷನ್ನು ಫೈನಾನ್ಸ್ ನಿಫ್ಟಿನಲ್ಲಿ ಇದೆ ಅಂತ ಹೇಳ್ತಾರೆ. ಇದು ಒಂದು ಪ್ರಾಪರ್ ಹೆಜ್ಜಿಂಗೇ ಅಲ್ಲ, ಜೂಜಾಟನೇ. ಆದರೆ ಸೆಬಿ ಇದನ್ನು ನೋಡಿಕೊಂಡು ಸುಮ್ಮನೆ ಇದೆ ಅಂತ ನಾನೇ ಹೇಳ್ತಾ ಇದ್ದೀನಲ್ಲ. ಸೆಬಿ ಯಾಕೆ ಸುಮ್ಮನೆ ಇದೆ? ಸೆಬಿಗೆ ಫೀಸು, ಬ್ರೋಕರ್ಗೆ ಬ್ರೋಕರೇಜು, NSEಗೆ ರೆವೆನ್ಯೂ, ಅಮ್ಮೆಯಾರಿಗೆ ಟ್ಯಾಕ್ಸು. ಸೊ ಇದಾದಮೇಲೆ ಯಾರಿಗೆ ನಷ್ಟ ಆದರೆ ಅವ್ರಿಗೇನು ಚಿಂತೆ? ಚಿಂತೆನೇ ಇಲ್ಲ. ಸುಮ್ಮನೆ ಈಗ ಸಿಗರೇಟ್ ಸೇದಿದ್ರೆ ಅದು ದೇಹಕ್ಕೆ ಒಳ್ಳೆಯದಲ್ಲ ಅಂತ ಒಂದು ಸಿನಿಮಾ ಹಾಕೋ ಥರ ನೀವು 100ರಲ್ಲಿ 99%ಗೆ ನಷ್ಟ ಆದರೂ ಪರವಾಗಿಲ್ಲ ಅಂತ ಹೇಳಿ ಸಾಲ ತಗೊಂಡಾದರೂ ಮೂರು ಕಾರ್ಡನ್ನು ಆಡಬೇಕು ಅಂತ ಹೇಳಿ ಓಡ್ ಬಂದ್ಬಿಡ್ತಾರೆ. ಏನಪ್ಪ ಅಂತಂದರೆ ಜೈನ್ ಸ್ಟ್ರೀಟು ಇವತ್ತು ತಿರ್ಗಾ ಇಂಡಿಯಾ ಒಳಗಡೆ ಬಂದಿದ್ದಾರೆ. ಈಗೇನು ಹೇಳ್ತಿದ್ದಾರೆ, ನಿಮ್ಮ ನೋಟಿಸ್ಗೆಲ್ಲ ಉತ್ತರ ಕೊಡೋದಕ್ಕೆ ನನಗೆ ಟೈಮ್ ಸಾಕಾಗಿಲ್ಲ, ತಿರ್ಗಾ 6 ವಾರ ಟೈಮ್ ಕೊಡಿ ಅಂತ ಕೇಳಿದ್ದಾರೆ. ಅದನ್ನು 20 ದಿನ ನೋಟಿಸ್ ಕೊಟ್ಟಿದ್ರು. 20 ದಿನದಲ್ಲಿ ಉತ್ತರ ಕೊಡೋದಕ್ಕೆ ಆಗಲ್ಲ ಅಂತ ಹೇಳಿಬಿಟ್ಟ. ಅದಾದಮೇಲೆ 6 ವಾರ ಎಕ್ಸ್ಟ್ರಾ ಕೇಳಿದ. ಸೆಬಿ ಇವತ್ತು 4 ವಾರ ಟೈಮ್ ಕೊಟ್ಟಿದೆ. ಇನ್ನೊಂದು ಎಕ್ಸ್ಟೆನ್ಷನ್ ಕೂಡ ಕೊಟ್ಟಿರ್ಬೋದು. ಯಾಕೆ ಅಂತಂದರೆ ಮಂಗಾತ ಆಡಿ ದುಡ್ಡು ಬರೋವರೆಗೂ ಬೇರೆದೆಲ್ಲ ಓಕೆ, ನೋಡಿ ಹೊಡಿಯಪ್ಪ, ಒಂದೇ ಸಲ ಮಫ್ಟೆ ಹೊಡೆದು ಬಿಡಬೇಡ, ಆಮೇಲೆ ತಿರ್ಗಾ ನಾವು ಸಾಲ ಕೊಟ್ಟು ನಷ್ಟ ಅನುಭವಿಸೋ ಥರ ಆಗ್ಬಿಡಬಾರ್ದು. ಇದರಲ್ಲಿ ಇನ್ನೊಂದು ಡೆವಲಪ್ಮೆಂಟ್ ಇದೆ, ಇದನ್ನು ಇಷ್ಟು ಡೀಟೇಲ್ಡ್ ಆಗಿ ಮಾತಾಡ್ತಾ ಇದ್ದೀನಿ. ರೂಮಾ ಅಂತ ಒಂದು ಬ್ರೋಕರ್, ಏನಪ್ಪ ಇದು ಹೊಸದಾಗಿದೆ ಹೆಸರು ಅಂತ ಅಂದ್ಕೊಂಡು ಬಿಡಬೇಡಿ. ನಾವು ಇದ್ರ ಹೆಸರು ಬದಲಾಯಿಸಿದ್ದೀವಿ, ಯಾಕಂತಂದರೆ ನಮ್ಮ ಹಳೆಯ ಹೆಸರುಗಳನ್ನೆಲ್ಲ ನೀವು ಮರ್ತ್ಬಿಡ್ಬೇಕು ಅಲ್ವಾ. ಈ ಕಂಪನಿ ಹೆಸರು ಇಡಲ್ವೈಸ್. ಇಡಲ್ವೈಸ್ ಫೈನಾನ್ಸ್ ಪ್ರಾಬ್ಲಮ್ ಬಂದಿದ ತಕ್ಷಣ ತುಂಬ ಜನನ ಬದಲಾಯಿಸಿದ್ದಾರೆ, ತುಂಬ ಇದೆಲ್ಲ ಮಾರ್ಬಿಟ್ಟಿದ್ದಾರೆ. ಈ ನುವಾಮನೆ ಜೈನ್ ಸ್ಟ್ರೀಟ್ನ ದೊಡ್ಡ ಬ್ರೋಕರ್. ಎಕನಾಮಿಕ್ ಟೈಮ್ಸು ಏನು ಹೇಳ್ತಿದ್ದಾರೆ ಅಂತಂದರೆ, ನುವಾಮಾ ಮೇಲೆ ಇನ್ಕಮ್ ಟ್ಯಾಕ್ಸ್ ರೈಡ್ ಇದೆ, ಜನ ದುಡ್ಡನ್ನು ಹೇಗಾದರೂ ತಿರುಗಿ ಕೊಡಬೇಕು ಅನ್ನತ್ತ ಇಲ್ಲ. ನೀನೇನೋ ತುಂಬ ಲಾಭ ಸಂಪಾದನೆ ಮಾಡಿಬಿಟ್ಟೆ, ಈಗ ಅವನು 4,000 ಕೋಟಿ ಸಂಪಾದನೆ ಮಾಡಿದರೆ ನೀನು ಎಷ್ಟು ಸಂಪಾದನೆ ಮಾಡಿದೀಯಾ?
ಅದಕ್ಕೆ ನೀನು ಇನ್ಕಮ್ ಟ್ಯಾಕ್ಸ್ ಕಟ್ಟಿದೀಯಾ ಅಂತ ನೋಡೋದಕ್ಕೆ ಅಮ್ಮಯ್ಯ ಜನಗಳನ್ನ ಕಳಿಸಿದ್ದಾರೆ. ರೂಮಾಗೆ ಪಾಪ ಇನ್ಕಮ್ ಟ್ಯಾಕ್ಸ್ ಏನು ಪ್ರಾಬ್ಲಮ್? ಜೈನ್ ಸ್ಟ್ರೀಟು ಮ್ಯಾಕ್ಸಿಮಮ್ ಆಗಿ ಮಂಗಾತನ ಆಡಿದ್ದು. ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾವು ಸೇಫಾಗಿರಬೇಕು ಅನ್ನೋ ಒಂದು ಅಭಿಪ್ರಾಯದಲ್ಲಿ ಇದನ್ನು ಹೇಳ್ತಾ ಇದ್ದೀನಿ. ನೀವು ನಿಮ್ಮ ದುಡ್ಡನ್ನು ಒಳಗಡೆ ಬಿಟ್ರಿ ಅಂತಂದರೆ ನೀವು ಕಾಣದೆ ಹೋಗ್ಬಿಡ್ತೀರ, ನಾನು ಕಾಣದೆ ಹೋಗ್ಬಿಡ್ತೀನಿ. ಅದರಿಂದ ನಾವು ಕೇರ್ಫುಲ್ ಆಗಿ ಟಿಫನ್ ಕಾಫಿ ರೇಂಜಲ್ಲೇ ಇರೋಣ. ಇವತ್ತು ಟಿಫನ್ ಕಾಫಿ ರೇಂಜೇನೆ. ಅದರಿಂದ ಇದಕ್ಕೆ ಮೇಲೆ ನಾವೇನಾದರೂ ಇಳದೆ ಸುತ್ತಿದ್ರಿ ಅಂತ ತಿಳ್ಕೊಳ್ಳಿ, ಬಾಲು ಧೋನಿ ಹತ್ರ ಇರುತ್ತೆ, ನಾವು ಅರ್ಧ ಪಿಚ್ಚಲ್ಲಿ ಇರ್ತೀವಿ. ಅದಾದಮೇಲೆ ಅಯ್ಯೋ ಅಯ್ಯೋ ಅಂತ ನೀವು ಹೇಳ್ತೀರ. ಅದರಿಂದ ಕಮ್ಮಿಯಾಗಿ ಕೇರ್ಫುಲ್ ಆಗಿ ಆಡಿ ಅನ್ನೋದಕ್ಕೋಸ್ಕರನೇ ಇಷ್ಟೊಂದು ಹೇಳ್ತಾ ಇದ್ದೀನಿ. ಅದರಿಂದ ಇವತ್ತಿನ ಮುಖ್ಯ ಸುದ್ದಿಗಳೇನಿದೆ ನೋಡೋಣ. ಟಾಟಾ ಮೋಟಾರ್ಸು ಇನ್ನೂ ದೊಡ್ಡದಾಗಿ ಡೀಟೇಲ್ಸ್ಗಳನ್ನು ಕೊಟ್ಟಿದ್ದಾರೆ. ಈ ಕಂಪನಿ ಎರಡಾಗಿ ಬೇರೆ ಆದ ಮೇಲೆ ರೈಟ್ಸ್ ಇಶ್ಯೂ ಬರುತ್ತೆ ಅಂತ ಹೇಳಿದ್ದಾರೆ. ಆ ರೈಟ್ಸ್ ಇಶ್ಯೂನ ಇಟ್ಕೊಂಡೆ 40% ದುಡ್ಡನ್ನು ರೆಡಿ ಮಾಡ್ತೀವಿ ಕಂತ 60% ಸಾಲ, ಎಷ್ಟು ಈಕ್ವಿಟಿ ಎಷ್ಟು ರೈಟ್ಸ್ ಅನ್ನೋದನ್ನು ಆಮೇಲೆ ಮಾತಾಡಿಕೊಳ್ಳೋಣ. ಆದರೆ Tata commercial vehicle fourth largest player in the world ಆಗಿಬಿಡತ್ತೆ. ಎಸ್ಪೆಷಲಿ LCVನಲ್ಲಿ ಐಶರ್ಪು ವೋಲ್ವೋಗೂ ನಾವು ಬಿಟ್ಟಂಥ ಮಾರ್ಕೆಟನ್ನು ಇಳಿಯೋದಕ್ಕೆ ಇವರು ಪವರ್ ಟ್ರೈನು ಇಂಜಿನು ಇವರಿಗೆ ತುಂಬ ಯೂಸ್ಫುಲ್ಲಾಗಿರುತ್ತೆ. EVನಲ್ಲೂ ಇವರು ತುಂಬ ದಿನ ಕೆಲಸ ಮಾಡಿದ್ದಾರೆ. ಇದೇ ಸಮಯದಲ್ಲಿ ಆ ಸ್ಟೇಟ್ಮೆಂಟಲ್ಲಿ ಏನು ಹೇಳಿದ್ದಾರೆ ಅಂದರೆ, ನಮಗೂ ಏಂಜಲಿ ಫ್ಯಾಮಿಲಿಗೂ ತುಂಬ ವರ್ಷ ರಿಲೇಷನ್ಶಿಪ್ ಇದೆ. ಇವತ್ತು ಕೂಡ ಫಿಯಟ್ ಜೊತೆ ನನಗೆ ಜಾಯಿಂಟ್ ವೆಂಚರ್ ಇದೆ. ಫಿಯೆಟು ನಮ್ಮ ಪ್ಲ್ಯಾಂಟಲ್ಲೇ ರೆಡಿಯಾಗಿ ಹೋಗುತ್ತೆ. ಯಾವ ಕಂಪನಿ ಹೆಕ್ಸಾರ್ ಮಾರುತ್ತೋ ಅದೇ ಥರ ಫಿಯೆಟಲ್ಲಿ ನಮ್ಮ ಮುಂಚೆ ಇದ್ದಂಥ ಚೇರ್ಮನ್ ರತನ್ ಟಾಟಾನು ಬೋರ್ಡ್ ಮೆಂಬರ್ ಆಗಿದ್ದರು. ಅದರಿಂದ ನಮ್ಮೊಳಗೆ ಲಾಂಗ್ ಟರ್ಮ್ ಹಿಸ್ಟಾರಿಕ್ ಟೈಸ್ ಇದೆ. ಇದನ್ನು ನಾವು ತುಂಬ ವರ್ಷದಿಂದ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀವಿ ಅಂತ ಅಫಿಷಿಯಲ್ ಆಗಿ ಕನ್ಫರ್ಮ್ ಮಾಡಿದ್ದಾರೆ. ಇದರಿಂದ ಇಂಡಿಯಾದಲ್ಲಿ ಇಮಿಡಿಯೇಟ್ ಆಗಿ ಡಿಮ್ಯಾಂಡ್ ಇಲ್ಲದೆ ಹೋದರೂ ಮುಂಚೆನೇ ಪ್ಲಾನ್ ಮಾಡಿ ಏನೆಲ್ಲ ಕೇಪಬಿಲಿಟೀಸ್ ಇರುತ್ತೆ ಅನ್ನೋದನ್ನ ನೋಡಿ ಇದ್ದಾರೆ. ಮೊದಲು ಸಿನರ್ಜಿ ಲ್ಯಾಟಿನ್ ಅಮೆರಿಕನ್ ಮಾರ್ಕೆಟ್ಸಲ್ಲಿ ಇರುತ್ತೆ ಅಂತ ಹೇಳ್ತಿದ್ದಾರೆ. ಇದು ಇಟಾಲಿಯನ್ ಗಾಡಿ ಆಗಿರೋದ್ರಿಂದ ಬ್ರೆಜಿಲ್, ಅರ್ಜೆಂಟೀನಾ ಆ ಊರುಗಳಲ್ಲೆಲ್ಲ ಸೇಲ್ಸ್ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದಾರೆ. ಇದೇ ಥರ JLR ಹೇಗೆ ಒಂದು ಗ್ಲೋಬಲ್ ಪ್ಲೇಯರ್ ಆಗಿ ಬದಲಾಯಿತೋ, ಅದೇ ಥರ ಟಾಟಾ ಕಮರ್ಷಿಯಲ್ ವೆಹಿಕಲ್ಲು ಒಂದು ಗ್ಲೋಬಲ್ ಪ್ಲೇಯರ್ ಆಗಿ ಬದಲಾಗೋದಕ್ಕೆ ಇದು ಒಂದು ಇಂಪಾರ್ಟೆಂಟ್ ಸ್ಟೆಪ್ ಆಗಿಬಿಡತ್ತೆ. ಟಾಟಾ ಕಮರ್ಷಿಯಲ್ ವೆಹಿಕಲ್ಲು ಬೇರೆಯಾಗಿ ಬೇರ್ಪಟ್ಟಿದ್ರೆ ಹಾಗೆ ದೊಡ್ಡ ಕಂಪನಿಯಾಗಿ ಇಲ್ದಂಗೆ ಚಿಕ್ಕ ಕಂಪನಿಯಾಗಿ ಇರುತ್ತೆ. ಯಾಕೆ ಅಂತಂದರೆ JLR turn over ಫುಲ್ಲಾಗಿ ಪ್ಯಾಸೆಂಜರ್ ವೆಹಿಕಲಲ್ಲಿ ಹೋಗ್ಬಿಡುತ್ತೆ. ಅಂದಂಗೆ ಇದರಲ್ಲೇ ಭಯಂಕರವಾಗಿ ಟರ್ನ್ ಓವರ್ ಬರುತ್ತೆ. EPSಗೆ ಕೂಡಲೇ ಇದರಲ್ಲಿ ಬೆನಿಫಿಟ್ಟು ಬರೋದಿಲ್ಲ. ಅದರಿಂದಾನೇ ಮಾರ್ಕೆಟಲ್ಲಿ ಇದು 4% ಹೊಡೆದಿದ್ದಾರೆ. 2028ಅಲ್ಲೇ ಇದರ ಲಾಭ ನಮಗೆ ಗೊತ್ತಾಗುತ್ತೆ. ಇದನ್ನ ಟಾಟಾ ಕಮರ್ಷಿಯಲ್ ವೆಹಿಕಲ್ಸು ಕ್ಲಿಯರ್ ಆಗಿ ಹೇಳಿದ್ದಾರೆ. ಅದರಿಂದ ಇದು ಒಂದು ಲಾಂಗ್ ಟರ್ಮ್ ಗೇಮ್ ಅನ್ನೋದನ್ನ ತುಂಬ ಸ್ಪಷ್ಟವಾಗಿ ಟಾಟಾ ಕಮರ್ಷಿಯಲ್ ವೆಹಿಕಲ್ಸು ಹೇಳಿದ್ದಾರೆ. ಇದು NSDL ಬಗ್ಗೆ ತುಂಬ ಜನ ಕೇಳಿದ್ದೀರಾ. ಈಗ NSDL ಬಗ್ಗೆ ನಾನು ಹೇಳ್ಬಿಡ್ತೀನಿ. CDSL ಅಲ್ಲಿ 18 ಪಟ್ಟು ದುಡ್ಡು ಬಂದ್ಬಿಟ್ಟಿದೆ. ಅದರಿಂದ NSDL ಅಲ್ಲಿ ಬರುತ್ತಾ? CDSL public issue ಬರುವಾಗ ಅದು 18 ಟೈಮ್ಸ್ ಅರ್ನಿಂಗ್ಸ್ ಅಲ್ಲಿ ಬಂದಿದೆ. ಈಗ ರಫ್ ಆಗಿ ಹೇಳ್ತಾ ಇದ್ದಾರೆ, 50 ಟೈಮ್ಸ್ ಅರ್ನಿಂಗ್ಸ್ ಮೇಲೇನೆ ಈ ಕಂಪನಿಯ ಈ IPO ಪ್ರೈಸ್ನೇ ಕೊಟ್ಟಿದ್ದಾರೆ. ಇದು ಲಿಸ್ಟಿಂಗ್ ಏನೆಲ್ಲ ಆಲ್ರೆಡಿ ಇರೋಂಥವ್ರು ಸ್ವಾಹ ಸ್ವಾಹ ಅಂತ ಮಾಡಿಬಿಟ್ಟಿದ್ದಾರೆ. ಅದರಿಂದ ಇವರ ಟೇಬಲಲ್ಲಿ ಏನೂ ಇಲ್ಲ. ಅದರಿಂದ 4 ಟೈಮ್ಸು ಸಬ್ಸ್ಕ್ರೈಬ್ ಆದರೂ ಕೂಡ ಇವರ ಗ್ರೇ ಮಾರ್ಕೆಟ್ ಪ್ರೀಮಿಯಮು 900 ರೂಪಾಯಿಗೆ ಮಾರಿದೆ. ಅಮ್ಮೆಯಾರ್ ಕಂಟ್ರೋಲ್ ಮಾಡುವಂಥ IDBI bank ಆಮೇಲೆ HDFCನು ದುಡ್ಡು ಬೇಕು ಅಂತ ಅನ್ಲಿಸ್ಟೆಡ್ ಮಾರ್ಕೆಟಲ್ಲಿ 10-10% ಈ ಸ್ಟಾಕ್ನ ಮಾರಿದ್ದಾರೆ. ಒಳ್ಳೆ ಸಿನಿಮಾ ತೋರಿಸಿ ರಿಟೇಲ್ ಇನ್ವೆಸ್ಟರ್ಗೆ 1200 ರೂಪಾಯಿಗಿಂತ ಮೇಲೆ ಈ ಸ್ಟಾಕ್ನ ಮಾರಿರೋದಾಗಿ ಮಾತಿದೆ. ಆದರೆ ಲಿಸ್ಟಿಂಗ್ ಪ್ರೈಸೇ 1000 ರೂಪಾಯಿಗಿಂತ ಮೇಲೆ ಬರುತ್ತೆ, IPO ಪ್ರೈಸೇ 1000 ರೂಪಾಯಿಗೆ ಮೇಲೆ ಬರುತ್ತೆ ಅಂತ ಸಿನಿಮಾ ತೋರಿಸಿ ಮಾರಲ್ಪಟ್ಟಿತ್ತು. ಏನಾಯಿತು ಅಂದರೆ ಈಗ ಮಾರ್ಕೆಟು ವೀಕ್ ಆಗಿದೆ, ಹೇಗಾದರೂ ಲಿಸ್ಟ್ ಆಗಬೇಕು ಅಂತ ಬರೀ 800 ರೂಪಾಯಿಗೆ ಇದನ್ನು ಹಾಕಿದ್ದಾರೆ. 900 ರೂಪಾಯಿಗೆ ಬಂತು ಅಂದರೆ ದೊಡ್ಡ ಲಿಸ್ಟಿಂಗ್ ಏನು ಇರೋದಿಲ್ಲ. ಆಲ್ರೆಡಿ 1200 ರೂಪಾಯಿಗೆ ತಗೊಂಡಿರೋಂಥ ರಿಟೈಲ್ ಇನ್ವೆಸ್ಟರ್ ಅವರ ಕತೆ ಏನು ಅನ್ನೋದಿಲ್ಲ, ನೀವೇ ನೋಡ್ಕೊಳ್ಳಿ. ಆಲ್ರೆಡಿ 50 ಟೈಮ್ಸ್ 60 ಟೈಮ್ಸ್ ಅರ್ನಿಂಗ್ಸ್ ಇರೋಂಥ ಕಂಪನಿ ಏನಿದ ಈ FMCG ಕಂಪನಿನ ಏನೂ ಇಲ್ಲ. ಇದು ಮಾರ್ಜಿನ್ ಲಿಮಿಟೆಡ್. ಏನು ನೋಡಿದ್ರಿ ಅಂತಂದ್ರೆ CDS nearly 65% market ಶೇರ್ನ ಇಟ್ಟಿದ್ದಾರೆ. NSDLಗೆ ಅಷ್ಟು ದೊಡ್ಡ ಮಾರ್ಕೆಟ್ ಶೇರೇ ಇಲ್ಲ. IPOನ ಬಿಟ್ಬಿಟ್ಟು ಲಿಸ್ಟ್ ಆದಮೇಲೆ ಒಂದು ಫಾಲಲ್ಲಿ ಧರ್ಮದೇಟು ಕೊಡ್ತಾರೆ. 500 ರೂಪಾಯಿಗೆ ಸಿಕ್ತು ಅಂತಂದ್ರೆ ಯೋಚನೆ ಮಾಡೋಣ. 500ರಷ್ಟು ಕೆಳಗಡೆ ಹೋದ್ರೆ ಆಗ ನೋಡೋಣ. ಆವಾಗಲೇ ಇದು 25-30 ಟೈಮ್ಸ್ ಅರ್ನಿಂಗ್ಸ್ ಇದು ಹೋಗುತ್ತಾ ಅಂತಂದ್ರೆ ಅದೇನೇ ಕರೆಕ್ಟ್ ಆದಂಥ ಪ್ರೈಸ್. ಅಟ್ ಸಮ್ ಟೈಮ್ ಆ ಕರೆಕ್ಟ್ ಆದಂಥ ಪ್ರೈಸ್ಗೆ ಅದು ಬರಲೇಬೇಕು. ನಾವು ನೋಡೋಣ. ಈ NSDLನ ತುಂಬ ದಿನದಿಂದ ತುಂಬ ಜನ ಕೇಳಿದ್ರಿ. ಇದರಿಂದ ಇದು ಯಾಕೆ ಮಾತಾಡಿಲ್ಲ ಅಂದರೆ ನಾನು ನಾಳೆ ಮಾರ್ಕೆಟ್ ಕ್ಲೋಸ್ ಆಗಲಿ ಆದ್ಮೇಲೆ ಮಾತಾಡೋಣ ಅಂತ. ನಾನು NSDL ಅಂತ ಏನಾದರೂ ಒಂದು ಹಾಕಿದೆ ಅಂದರೆ ದಡಾರ್ ಅಂತ ನೀವು ಹೋಗಿ ಎಲ್ಲ ಮಾರ್ಕೆಟಲ್ಲಿ ದುಡ್ಡು ಹಾಕ್ಬಿಡ್ತೀರಾ ಅಂತ ಆ ಒಂದು ಭಯದಲ್ಲಿ ನಾನು ಹಾಕಿಲ್ಲ. ಅದರಿಂದ ಕೆಲವೊಂದನ್ನು ನಿಮ್ಮ ಹತ್ರ ಮನೆ ಬಿಚ್ಚಿ ಮಾತಾಡೋದಕ್ಕಾಗತ್ತೆ. Tata Steel ಬಗ್ಗೆ ಒಂದು ನ್ಯೂಸು. ಟಾಟಾ ಸ್ಟೀಲಲ್ಲಿ ಏನು ಹೇಳ್ತಿದ್ದಾರೆ ಅಂದರೆ, ಅಮೇರಿಕಾಗೆ ನಾವು ಎಕ್ಸ್ಪೋರ್ಟ್ ಮಾಡ್ತಾ ಇದ್ವಿ, ಆದರೆ ಇನ್ಮೇಲೆ ನಾವು ಅಮೇರಿಕಾಗೆ ಎಕ್ಸ್ಪೋರ್ಟ್ ಮಾಡೋದಕ್ಕೆ ಆಗಲ್ಲ, ಬರೀ ಇಂಗ್ಲೆಂಡಿಂದ ಮಾತ್ರನೇ ಅಮೇರಿಕಾಗೆ ಎಕ್ಸ್ಪೋರ್ಟ್ ಮಾಡೋದಕ್ಕೆ ಆಗತ್ತೆ. ಅಲ್ಲಿ ನಮ್ಮದು ಒಂದು ಸೇಲ್ ನಡೆಯುತ್ತೆ. ಈ ಹಾಲೆಂಡಿಂದ ನಮಗೆ ಮಾಡೋದಕ್ಕಾಗಲ್ಲ, ಯಾಕೆ ಅಂತಂದರೆ ಹಾಲೆಂಡ್ಗೆ 50% ಟ್ಯಾಕ್ಸ್ ಇರುತ್ತೆ. ಅದರಿಂದ ನಾವು ಲ್ಯಾಟಿನ್ ಅಮೆರಿಕಾ, ಮಿಡಲ್ ಈಸ್ಟ್, ಆಫ್ರಿಕಾದಲ್ಲಿ ಇದುವರೆಗೂ ಕಾನ್ಸಂಟ್ರೇಟ್ ಮಾಡಿಲ್ಲ. ಆ ಮಾರ್ಕೆಟ್ಗೆ ಅದನ್ನು ಡೈವರ್ಟ್ ಮಾಡಿಬಿಡ್ತೀವಿ, ಅದು ನಮಗೆ ದೊಡ್ಡ ಇಂಪ್ಯಾಕ್ಟ್ ಇರೋದಿಲ್ಲ. Tata Steel ಇಂಡಿಯಾಗೆ ಅಮೆರಿಕನ್ ಟ್ಯಾರಿಫು ಇಂಪ್ಯಾಕ್ಟೇ ಇರೋದಿಲ್ಲ. ಯಾಕೆ ಅಂತಂದರೆ ಇಂಡಿಯಾದಿಂದ ಅಮೆರಿಕಾಗೆ ತುಂಬ ಸ್ಟೀಲ್ನ ನಾವು ಕಳಿಸೋದಿಲ್ಲ ಅಂತ ಹೇಳಿದ್ದಾರೆ. ಅದು ಈ ಟಾಟಾ ಸ್ಟೀಲ್ ಅವರ ಅಫಿಷಿಯಲ್ ಪೊಸಿಷನ್. ಟಾಟಾ ಸ್ಟೀಲು ಇಂಡಿಯಾದಲ್ಲಿ ಇಂಪ್ಯಾಕ್ಟ್ ಇರೋದಿಲ್ಲ, ಹಾಲೆಂಡಲ್ಲಿ ಮಾತ್ರ ಇಂಪ್ಯಾಕ್ಟ್ ಇರುತ್ತೆ. ಟಾಟಾ ಸ್ಟೀಲು ಇಂಗ್ಲೆಂಡಲ್ಲಿ ಬರೋಂಥ ಇಂಪ್ಯಾಕ್ಟನ್ನು ನಾವು ಮಿಟಿಗೇಟ್ ಮಾಡಿಬಿಡ್ತೀವಿ ಅಂತ ಅವರು ಹೇಳಿದ್ದಾರೆ. ಅದಾದಮೇಲೆ ಈ ಸುದ್ದಿ ಮಾರುತಿ ಬಗ್ಗೆ ಬಂದಿದೆ. ಯಾಕೆ ಅಂತಂದರೆ ಕಾರನ್ನು ಹಂಗೆ ಎತ್ತಿ ಮಾರ್ಕೆಟನ್ನು ಎತ್ತಿ ಇಟ್ಬಿಡ್ತೀವಿ, ಆ ಥರ ನನಗೆಲ್ಲ ಒಂದು ನಂಬಿಕೆ ಇದೆ. 28 ಟೈಮ್ಸ್ ಅರ್ನಿಂಗ್ಸ್ ಇತ್ತು ನಾನು ಕೊನೆಯದಾಗಿ ನೋಡಿದಾಗ. ಈಗ ಅದನ್ನೆಲ್ಲ ನಾನೇನು ನೋಡಿಲ್ಲ. ಈಗ ಏನಪ್ಪ ಅಂತಂದರೆ ಮಾರುತಿ ನಾವು 1% ಪ್ರಾಫಿಟ್ನ ಏರಿಸಿದ್ದೀವಿ, 4% ಸೇಲ್ಸ್ ಏರಿಸಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಒಳಗಡೆ ಹೋಗಿ ಏನಪ್ಪ ವಿಷಯ ಅಂತ ನೋಡಿದ್ರೆ ಎಕ್ಸ್ಪೋರ್ಟ್ಸ್ ಮಾತ್ರ 37% ಏರಿದೆ. ಲೋಕಲ್ ಸೇಲ್ಸು 4.5-5% ಅಷ್ಟು ಕಡಿಮೆ ಆಗಿದೆ. ಆ ಲೋಕಲ್ ಸೇಲ್ಸಲ್ಲಿ ಟೊಯೋಟಾಗೆ ಬ್ಯಾಜಲ್ಲಿ ಮಾಡಿದಂಥ ಗಾಡಿಗಳನ್ನೆಲ್ಲ ಏರಿಸಿದ್ದಾರೆ. ಅದನ್ನೆಲ್ಲ ನೋಡಿದ್ರಿ ಅಂತಂದರೆ ರಿಟೇಲ್ ಸೇಲ್ಸು 10%ಗಿಂತ ಕೆಳಗಡೆನೆ ಏಟು ಬಿದ್ದಿದೆ. ಇಂಡಿಯಾದಲ್ಲಿ ಈಗ ಸದ್ಯಕ್ಕೆ ಪ್ಯಾಸೆಂಜರ್ ವೆಹಿಕಲ್ ಮಾರ್ಕೆಟು ಮಲಗ್ಬಿಟ್ಟಿದೆ. ICUಗೆ ಹೋಗ್ಬೋದಾ ಅಂತ ನೋಡ್ತಾ ಇದೆ. ಯಾಕೆ ಅಂತಂದರೆ ಮಾರುತಿ ಹತ್ರ ಹೈಯರ್ ಎಂಡ್ ಬ್ರ್ಯಾಂಡ್ ಇಲ್ಲ. ಫರ್ ಮಿಡಲ್ ಕ್ಲಾಸ್ ಕೂಡ, ಹೈಯರ್ ಪರ್ ಮಿಡಲ್ ಕ್ಲಾಸ್ ಕೂಡ ಈ ಕಾರನ್ನು ತಗೊಳ್ಳೋದಿಲ್ಲ. ಇವರ ಹತ್ರ ಲಕ್ಸುರಿ ಬ್ರ್ಯಾಂಡು ಇಲ್ಲ. ಅದರಿಂದ ಎಕ್ಸ್ಪೋರ್ಟ್ ಮಾರ್ಕೆಟ್ನ ನಂಬಿನೇ ಇದು ಇದೆ. ಈ ಕಾರು ಯುರೋಪಲ್ಲೆಲ್ಲ ಮಾರಲ್ಪಡುತ್ತೆ. ಮೇಯ್ನ್ ಆಗಿ ಮಿಡಲ್ ಈಸ್ಟಲ್ಲಿ ಕೂಡ ಮಾರ್ತಾ ಇದ್ದಾರೆ. ಇನ್ಫ್ಯಾಕ್ಟ್ ಮಿಡಲ್ ಈಸ್ಟಲ್ಲಿ ಮಾರೋರೆಲ್ಲ ಮೇಡ್ ಇನ್ ಇಂಡಿಯಾ ಮಾರುತಿ ಗಾಡಿ ಅಂತ ಮಾತ್ರ ಹೇಳ್ತಾರೆ. ಅದರಿಂದ ಈ ಕಂಪನಿನಲ್ಲಿ ಈ ಪ್ರೈಸಲ್ಲಿ ನೀವು ಕನ್ಸಿಡರ್ ಮಾಡಿದ್ರೆ ಅದು ನಿಮಗೆ ನಷ್ಟ. ಅದರಿಂದ ಇದನ್ನು ಕಂಪ್ಲೀಟ್ ಆಗಿ ಅವಾಯ್ಡ್ ಮಾಡೋದು ಒಳ್ಳೆಯದು. ಅಮೇರಿಕಾನ ನೋಡಿದ್ವರೆಗೂ ಮೆಟಾ, ಗೂಗಲ್ ಈ ಥರ ಕಂಪನಿಗಳೆಲ್ಲ ಮಲಗಿಬಿಟ್ಟಿದೆ. ಹಾಗೆ ಆ್ಯಪಲ್ ಕೂಡ ಮಲಗಿಬಿಟ್ಟಿದೆ. ಎರಡೇ ಎರಡು ಕಂಪನಿನ ಇಟ್ಕೊಂಡೆ ಮಾರ್ಕೆಟ್ನ ಏರಿಸಿದ್ದಾರೆ. ಒಂದು ಎನ್ವಿಡಿಯಾ 15% ರಿಟರ್ನ್, ಇನ್ನೊಂದು ಮೈಕ್ರೋಸಾಫ್ಟು 25% ರಿಟರ್ನ್. ಬೇರೆದೆಲ್ಲಾನು ಮಲಗಿಬಿಟ್ಟಿದೆ. ಮ್ಯಾಗ್ನಿಫಿಸೆಂಟ್ 7 ಅಂತ ಅನ್ನೋದು ಮ್ಯಾಗ್ನಿಫಿಸೆಂಟ್ 2 ಆಗಿದೆ. ಪೋಲ್ ರೇಟ್ನ ಹೋಲ್ಡ್ ಮಾಡಿದ್ದು ನಮಗೆಲ್ಲ ಕನ್ಫರ್ಮ್ಡ್ ಆಗಿ ಗೊತ್ತಾದ್ರೂ ಅಮೆರಿಕನ್ ಮಾರ್ಕೆಟಲ್ಲಿ ಒಂದು ಶಾಕ್ ಆಗೇ ಇರುತ್ತೆ. ಹೇಗಾದರೂ ಟ್ರಂಪ್ ಮಾಡಿಬಿಡ್ತಾರೆ ಅಂತ ಅಂದ್ಕೊಂಡಿರ್ತಾರೆ, ಅದು ನಡೆದಿಲ್ಲ. 4.25 to 4.5 ಅಲ್ಲೇ ಇಲ್ಲ. ಸೆಪ್ಟೆಂಬರಲ್ಲೋ ನವೆಂಬರಲ್ಲೋ ಒಂದು ಸಲ ರೇಟ್ ಕಟ್ ಮಾಡ್ತಾರೆ ಅಂತ ಅನ್ಕೋತೀನಿ. ಅದನ್ನು ಬಿಟ್ಟರೆ ದೊಡ್ಡದಾಗಿ ಏನೂ ರೇಟ್ ಕಟ್ ಅನ್ನೋದು ಇರೋದಿಲ್ಲ. ಒಂದಿನ ಜೂನ್ವರೆಗೂ ಇದೇ ಥರನೇ ಹೋಗ್ಬಿಡುತ್ತೆ. ಈ ರೇಟ್ ಕಟ್ ಅದಾದ್ಮೇಲೇನೆ ಬರುತ್ತೆ, ಅದಾದ್ಮೇಲೇನೆ ಗೋಲ್ಡ್ ಏರುತ್ತೆ. ಗೋಲ್ಡು ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ ಏರದೇ ಇದ್ರೂ ಕೂಡ ರೂಪಾಯಿ ಗೋಲ್ಡ್ಗೆ ಕೈ ಕೊಡುತ್ತೆ. ಅದರಿಂದ ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ ಫ್ಲಾಟ್ ಆಗಿದ್ರೂ ಕೂಡ ರೂಪಾಯಿ ಬೀಳ್ತಾ ಬೀಳ್ತಾ ಗೋಲ್ಡು ಮತ್ತೆ ಏರುತ್ತೆ. ಈ ಟ್ರಂಪ್ ಟ್ಯಾರಿಫಲ್ಲಿ ಒಂದು ಎಕ್ಸೆಪ್ಷನ್ ಇರೋದಾಗಿ ಎಕನಾಮಿಕ್ ಟೈಮ್ಸಲ್ಲಿ ಹೇಳ್ತಾ ಇದ್ದಾರೆ. ಎಕನಾಮಿಕ್ ಟೈಮ್ಸ್ ಹೇಳ್ದಂಥ ಸುದ್ದಿನ ನಾನು ಹಾಕ್ತೀನಿ. ಎಕನಾಮಿಕ್ ಟೈಮ್ಸ್ ಏನು ಹೇಳ್ತಾರೆ ಅಂತಂದರೆ, ಆ್ಯಪಲ್ಗೂ ಸ್ಯಾಮ್ಸಂಗ್ಗೂ ಈ ಟ್ಯಾಕ್ಸು ಅಪ್ಲೈ ಆಗೋದಿಲ್ಲ. ಎಲೆಕ್ಟ್ರಾನಿಕ್ಸ್ಗೋಸ್ಕರ ಆಲ್ರೆಡಿ ಎಕ್ಸೆಂಪ್ಷನ್ ತಗೊಂಡಿರೋದ್ರಲ್ಲಿ ಈ ಆ್ಯಪಲು ಸ್ಯಾಮ್ಸಂಗು ಇದೆ ಅಂತ ಹೇಳ್ತಾ ಇದ್ದಾರೆ. ಮೇನಾಗಿ ಆ್ಯಪಲ್ಗೆ ಇಲ್ಲ. ಸೊ ಟಾಟಾ ತಯಾರಿಸುವಂಥ ಆ್ಯಪಲ್ ಫೋನ್ಗೆ ಮಾತ್ರ ಈ ಟ್ಯಾರಿಫು ಅಪ್ಲೈ ಆಗೋದಿಲ್ಲ ಅಂತ ಎಕನಾಮಿಕ್ ಟೈಮ್ಸು ಹೇಳ್ತಾ ಇದೆ. ಏನು ನಡೆಯುತ್ತೆ ಅನ್ನೋದನ್ನು ನಾವು ಕಾದೇ ನೋಡಬೇಕಾಗುತ್ತೆ. ಇದು ಎಕನಾಮಿಕ್ ಟೈಮ್ಸ್ ನ್ಯೂಸು. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, then notification ತಟ್ಟಿ. ಈ ವಿಡಿಯೋನ ಸಾಧ್ಯ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಅವ್ರಿಗೂ ನೋಡೋದಕ್ಕೆ ಹೇಳಿ. ಧನ್ಯವಾದಗಳು.